ಮುಳಬಾಗಿಲು ಶ್ರೀ ಕೃಷ್ಣ ಜನ್ಮಾಷ್ಟಮಿ ಅಂತಾರಾಷ್ಟ್ರೀಯ ಕೃಷ್ಣ ಪ್ರಜ್ಞಾ ಸಂಘ ಇಸ್ಕಾನ್ ಕಾರ್ಯಕ್ರಮವನ್ನು ತಾರೀಖ್ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸೋಮವಾರ. ಸ್ಥಳ ಇಸ್ಕಾನ್ ಮುಳಬಾಗಿಲು, ಸಂಜಪ್ಪ ಕಾಲೋನಿ, ವಿರೂಪಾಕ್ಷಿ ರಸ್ತೆ, ಮುಳಬಾಗಿಲು. ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸೋಮವಾರ ಅಂತಾರಾಷ್ಟ್ರೀಯ ಕೃಷ್ಣ ಪ್ರಜ್ಞಾ ಸಂಘ ಇಸ್ಕಾನ್ ಇವರಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಉತ್ಸವವನ್ನು ಇಸ್ಕಾನ್ ಮುಳಬಾಗಿಲಿನಲ್ಲಿ ವೈಭವಯುತವಾಗಿ ನಡೆಸಲಾಗುವುದು. ಭಕ್ತಾದಿಗಳು ಸಕುಟುಂಬ ಪರಿವಾರ ಸಮೇತರಾಗಿ ಆಗಮಿಸಿ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಭಗವಂತನ ಕೃಪಾ ಕಟಾಕ್ಷಗಳನ್ನು ಪಡೆಯಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಕಾರ್ಯಕ್ರಮಗಳು ಬೆಳಗ್ಗೆ ಆರು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ದರ್ಶನ, ಆರತಿ, ಹರಿನಾಮ ಜಪ, ಭೋಗ ಆರತಿ. ಸಂಜೆ ಆರು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೆ ತುಳಸಿ ಪೂಜೆ, ಸಂಧ್ಯಾ ಆರತಿ, ರಾಧಾಕೃಷ್ಣ ಅಭಿಷೇಕ, ಮಹಾಮಂಗಳಾರತಿ ಕಾರ್ಯದರ್ಶಿಗಳು ತಿಳಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾನು ಭಕ್ತ ಬಂಧು ಕೃಷ್ಣದಾಸ್, ಇಸ್ಕಾನ್ ಮುಳಬಾಗಿಲಿಂದ ಮಾತಾಡ್ತೀನಿ. ಬರೋ ಇಪ್ಪತ್ತಾರು ತಾರೀಕು ಸೋಮವಾರ ಆವತ್ತು ಬೆಳಗಿಂದ ಇಲ್ಲಿ ಕೃಷ್ಣ ಜನ್ಮಾಷ್ಟಮಿ ಪ್ರೋಗ್ರಾಮ್ ನಡೀತಾ ಇದೆ. ಇದು ನಮ್ಮ ಇಸ್ಕಾನ್ ಟೆಂಪಲ್, ವಿರೂಪಾಕ್ಷಿ ರೋಡ್, ಸಂಜಪ್ಪ ಕಾಲನಿ ಅಲ್ಲಿದೆ. ಸೊ ಬೆಳಗ್ಗೆ ಆರು ಗಂಟೆಯಿಂದ ದರ್ಶನ ಇರುತ್ತೆ, ಮಂಗಳಾರತಿ, ದರ್ಶನಾರತಿ ಮತ್ತು ಭೋಗಾರತಿ, ಹರಿನಾಮ ಜಪ ಇರುತ್ತೆ, ಆಮೇಲೆ ಪ್ರಸಾದ ವಿನಿಯೋಗ ಇರುತ್ತೆ. ಮತ್ತು ಸಾಯಂಕಾಲ ಐದು ಗಂಟೆಯಿಂದ ಕಲ್ಚರಲ್ ಪ್ರೋಗ್ರಾಮ್ಸ್, ಭರತನಾಟ್ಯಂ ಪ್ರೋಗ್ರಾಮ್ಸ್ ಇರುತ್ತೆ. ಆಮೇಲೆ ರಾಧಾಕೃಷ್ಣ ಅಭಿಷೇಕಂ ಇರುತ್ತೆ ಮತ್ತು ಆರಾಧನಾ, ಭಗವದ್ಗೀತಾ ಕ್ಲಾಸು, ಭಾಗವತಂ ಕ್ಲಾಸ್, ಈ ಥರ ಮಹಾಮಂಗಳಾರತಿ ನೈಟು ಹನ್ನೊಂದು ಗಂಟೆಗೆ ಇರುತ್ತೆ. ದಯವಿಟ್ಟು ಎಲ್ಲರೂ ಬರಬೇಕು ಅಂತ. ಇದು ಡೇಟು ಇಪ್ಪತ್ತಾರು ತಾರೀಕು, ಇಪ್ಪತ್ತಾರು ಸೋಮವಾರ, ಈ ತಿಂಗಳು ಇಪ್ಪತ್ತಾರು ತಾರೀಕು ಸೋಮವಾರ ಬರುತ್ತೆ. ಇದು ನಮ್ಮ ಟೆಂಪಲ್ ಇರೋದು, ಇಸ್ಕಾನ್ ಟೆಂಪಲ್ ಇರೋದು ವಿರೂಪಾಕ್ಷಿ ರೋಡ್, ಸಂಜಪ್ಪ ಕಾಲೋನಿ, ಮುಲ್ಬಾಗಲ್, ನಮ್ಮ ಕೆರೆಯ ಪಕ್ಕದಲ್ಲಿ ಇದೆ. ದಯವಿಟ್ಟು ಎಲ್ಲರೂ ಬರಬೇಕು, ಭಗವಂತನ ಕರುಣ ಎಲ್ಲರೂ ಎದ್ಕೊಳ್ಬೇಕು ಅಂತ ಕೇಳ್ತಾ ಇದ್ದೀನಿ. ಹರೇ ಕೃಷ್ಣ.